ಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂತಹ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ನಮ್ಮ ಎಸ್ ಸಿ ಘಟಕದ ಎಸ್ ಸಿ ಎಸ್ ಟಿ ಘಟಕದ ವತಿಯಿಂದ ಸ್ವಾಗತವನ್ನು ವಹಿಸ್ತೇವೆ ಹಾಗೂ ನಮ್ಮ ಬ್ಲಾಕ್ ಕಾಂಗ್ರೆಸ್ ನಗರ ಸಮಿತಿ ಅಧ್ಯಕ್ಷರಾದಂತಹ ಸತೀಶ್ ಕಾಶ್ಪಟ್ನ ಅವರಿಗೂ ಸ್ವಾಗತವನ್ನು ವಹಿಸ್ತೇನೆ ಹಾಗೂ ನಮ್ಮ ಸಿ ಘಟಕದ ಜಿಲ್ಲಾ ಅಧ್ಯಕ್ಷರಾದಂತಹ ಶೇಖರ್ ಕುಕ್ಕಿಡಿ ನಾವು ಸ್ವಾಗತವನ್ನು ವಹಿಸ್ತೇನೆ ಮತ್ತು ಇನ್ನೊಬ್ಬರು ಸಿ ಘಟಕದ ತಾಲೂಕು ಅಧ್ಯಕ್ಷರಾದಂತಹ ನೇಮಿರಾಜ್ ಕಿಲ್ಲೂರು ಇವರಿಗೂ ಸ್ವಾಗತವನ್ನು ಬಯಸ್ತೇನೆ ಹಾಗೂ ನಾರಾಯಣಗೌಡರು ಇದ್ದಾರೆ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ ಹಾಗೂ ವಿ ಕೆ ವಸಂತ್ ಅವರು ಮತ್ತು ಜೈಸನ್ ಪಟೇರಿ ಇದ್ದಾರೆ ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಶ್ರೀ ಶ್ರೀಧರ್ ಕಲೇಜಾ ಇದ್ದಾರೆ ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ಸ್ವಾಗತವನ್ನು ಬಯಸ್ತಿದ್ದೇನೆ ಹಾಗೂ ಮುಂದಿನ ಪತ್ರಿಕಾ ಉದ್ಯಮವನ್ನು ನಮ್ಮ ನೇಮಿರಾಜ್ ಕಿಲ್ಲೂರು ಅವರು ನಡೆಸಿಕೊಳ್ಳಿದ್ದಾರೆ ಬಂದಿರತಕ್ಕಂಥ ಎಲ್ಲ ದೃಶ್ಯ ಮಾಧ್ಯಮ ಮತ್ತು ಎಲ್ಲ ಪತ್ರಿಕೆಯ ವರ್ಗದಾರರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನ ತಮಗೆ ತಿಳಿಸಲಿಕ್ಕೆ ಇಚ್ಛಿಸ್ತೇನೆ ನಾಲ್ಕನೇ ತಾರೀಕು ದಿವಸ ನಮ್ಮ ಲೋಕಸಭಾ ಚುನಾವಣೆಯ ಕೌಂಟಿಂಗ್ ನಡೀತದೆ ಆ ಕೌಂಟಿಂಗ್ನಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಬ್ರಿಜೇಶ್ ಚೌಟಾರ್ ಅವರು ಗೆಲುವನ್ನು ಪಡ್ಕೊಳ್ತಾರೆ ಈ ಸಂದರ್ಭದಲ್ಲಿ ಕಲೆಂಜ ಗ್ರಾಮದಲ್ಲಿ ಬಿ ಜೆ ಪಿ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ಅವರ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ ಈ ಸಂದರ್ಭದಲ್ಲಿ ಕುಶಾಲಪ್ಪ ಗೌಡ ಇವರ ಮನೆಯ ಆವರಣದೊಳಗೆ ಬಿ ಜೆ ಪಿಯ ಕಾರ್ಯಕರ್ತರು ನುಗ್ಗಿ ಪಟಾಕಿಯನ್ನು ಸಿಡಿಸ್ತಾರೆ ಇದನ್ನು ಕಂಡ ಕುಶಾಲಪ್ಪ ಗೌಡರು ಅವರ ಬಗ್ಗೆ ಪ್ರಶ್ನಿಸ್ತಾರೆ ಯಾಕೆ ನನ್ನ ಮನೆಯ ಆವರಣದೊಳಗೆ ನೀವು ಪಟಾಕಿ ಸಿಡಿಸ್ತೀರಿ ಅಂತ ಆವಾಗ ಈ ಬಿಜೆಪಿ ಕಾರ್ಯಕರ್ತರು ಅಲ್ಲಿಯ ಮಹಿಳೆಯರನ್ನು ಕೂಡ ಉದ್ದೇಶಿಸಿ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ ದೌರ್ಜ್ಯವನ್ನು ನಡೆಸುತ್ತಾರೆ ಆ ದಿವಸ ನಮ್ಮ ಕುಶಾಲಪ್ಪ ಗೌಡರು ಪ್ರತಿರೋಧವನ್ನು ಒಡ್ಡಿದಾಗ ಅಲ್ಲಿ ಗಲಾಟೆ ನಡೆಯುತ್ತದೆ ಗಲಾಟೆ ನಡೆಯುವ ಸಂದರ್ಭದಲ್ಲಿ ಹೂಕೈ ನಡೆಯುತ್ತದೆ ಹೂಕೈ ನಡೆದಾಗ ಅಲ್ಲಿ ಮಾರುಕಾಯುಧಗಳನ್ನು ಎತ್ತಿಕೊಂಡು ಕೂಡ ಗಲಾಟೆ ನಡೀತದೆ ನಾವು ಕಾಂಗ್ರೆಸ್ ಪಕ್ಷದವರು ಮ ಮಾರುಕಾಯ್ದೆಗಳನ್ನು ಬಳಸಿರುವಂಥದ್ದು ನಾವು ಖಂಡನೆ ಮಾಡ್ತೇವೆ ಆದರೆ ಒಂದು ನೂರ ನಲ್ವತ್ನಾಲ್ಕು ಏನು ಚುನಾವಣಾ ನೀತಿ ಸಂಹಿತೆ ಪ್ರಕಾರ ನೂರ ನಲ್ವತ್ನಾಲ್ಕು ಸೆಕ್ಷನ್ ಇರುವಾಗ ಬಿ ಜೆ ಪಿ ಕಾರ್ಯಕರ್ತರು ಅದನ್ನು ಮಾರಬಾರ್ದಿತ್ತು ಮಾಡಿದರು ಸರಿಯಲ್ಲ ಆದರೆ ಇವೆಲ್ಲವನ್ನೂ ಸಹ ಬೆಳ್ತಂಗಡಿ ತಾಲೂಕಿನಲ್ಲಿ ಇತ್ತೀಚೆಗೆ ನಡೀತಕ್ಕಂಥ ಕೆಲವು ಅಹಿತ ಘಟನೆಗಳನ್ನು ನಮ್ಮ ಕಾಂಗ್ರೆಸ್ ಮುಖಂಡರು ನಾಯಕರು ಆಗಿರ್ತಕ್ಕಂಥ ರಕ್ಷರ ಅವರನ್ನು ಹೇಳಿ ತಂದು ಅವರ ಮೇಲೆ ಇವರು ಮಾಡಿಸಿದ್ದಾರೆ ಅನ್ನೋದನ್ನು ಬಿ ಜೆ ಪಿಯವರು ಅವರು ಮಾತಾಡ್ತಾರೆ ಇದರ ಸಮಂಜಸವಲ್ಲ ಇದನ್ನು ನಾವು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕಡೆಯಿಂದ ಖಂಡನೆ ಮಾಡ್ತೀವಿ ಮುಂದಿನ ಎಲ್ಲ ವಿವರಗಳನ್ನು ಶೇಖರ್ ಕೊಕ್ಕಟ್ಟಿಯವರು ತಮ್ಮ ಮುಂದೆ ಮಾಧ್ಯಮ ಎಲ್ಲಿರ್ತಕ್ಕಂತೆ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತಿಸುತ್ತಾರೆ ಇತ್ತೀಚೆಗೆ ಬೆಳ್ತಂಗಡಿ ತಾಲೂಕಿನಲ್ಲಿ ಯಾವುದೇ ಘಟನೆಗಳು ಕೂಡ ಸಂಭವಿಸಿ ಸಂಭವಿಸಿದಾಗ ಮಾನ್ಯ ನಮ್ಮ ಪಕ್ಷದ ನಾಯಕರು ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದಂತ ರಕ್ಷಿತ್ ಅನ್ನು ಎಳೆದು ತರುವಂತದ್ದೇ ಒಂದು ಶಾಸಕರಿಗೆ ಚಾಲಿಯಾಗಿ ಬಿಟ್ಟಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತೀನಿ ಯಾಕಂತ ಹೇಳಿದ್ರೆ ತಾಲೂಕಿನ ಯಾವುದೇ ಮೂಲೆಗಳಲ್ಲಿ ಕೂಡ ಯಾವುದೇ ಘಟನೆಗಳು ಆದ್ರೂ ಕೂಡ ಅವರು ಬರೇ ಕಾಂಗ್ರೆಸ್ ಪಕ್ಷ ಮತ್ತು ನಮ್ಮ ಸರ್ಕಾರ ಮತ್ತು ರಕ್ಷಿಸುವ ತಂದು ಒಂದು ರಾಜಕೀಯ ಬೆಳೆ ಬೆಳೆಸಿಕೊಳ್ಳಿಕ್ಕೆ ಇವತ್ತು ಹರೀಶ್ ಪೂಜಾರಿ ಅವರವರು ಅವರು ಅಹ್ ಮಾಡ್ತಿದ್ರೆ ನಾವು ಕಡಾಖಂಡಿತವಾಗಿ ನಾವು ಖಂಡಿಸ್ತಿದ್ದೇವೆ ಯಾಕೆಂತ ಹೇಳಿದ್ರೆ ಮೊನ್ನೆ ದಿನಾಂಕ ನಮ್ಮ ಗ್ರಾಮೀಣ ಬ್ಲಾಕಿನ ಜಾತಿ ಘಟಕದ ಅಧ್ಯಕ್ಷರು ಹೇಳಿದಂತೆ ಮನೆ ನಡೆದಂತ ಒಂದು ಘಟನೆ ಏನು ಉಂಟು ಇವತ್ತು ಒಬ್ಬ ಪರಿಶಿಷ್ಟ ಪಂಗಡದ ವ್ಯಕ್ತಿಯನ್ನ ಚೂ ಬಿಟ್ಟು ಇವತ್ತು ದಲಿತ ದೌರ್ಜನ್ಯ ತಡೆ ಕಾಯ್ದ ಒಂದು ಕೇಸನ್ನು ಕೂಡ ದುರುಪಯೋಗ ಪಡಿಸುವಂತ ಹಲವಾರು ಘಟನೆಗಳು ಬೆಳ್ತಂಗಡ ತಾಲೂಕು ನಾವು ನೋಡ್ತಾ ಇದ್ದೇವೆ ಇವತ್ತು ಈ ತರದ ಘಟನೆ ಕೂಡ ಯಾವತ್ತು ಕಾಂಗ್ರೆಸ್ ಪಕ್ಷ ಆಗಲಿ ನಮ್ಮ ನಾಯಕರುಗಳೇ ಯಾರು ಕೂಡ ಸಮರ್ಥನೆ ಮಾಡುವಂತದ್ದಲ್ಲ ಎಲ್ಲರೂ ಕೂಡ ನಾವು ಆ ಘಟನೆಯನ್ನು ಖಂಡಿಸ್ತೇವೆ ಆದ್ರೆ ಆ ನಡೆದಂತ ಘಟನೆಯನ್ನು ಇವತ್ತು ನಾವು ಅವಲೋಕಿಸಿದಾಗ ಇವತ್ತು ನನ್ನ ಪ್ರಕಾರ ನೂರ ನಲ್ವತ್ನಾಲ್ಕು ಸೆಕ್ಷನ್ ಗಳು ಇದ್ರೂ ಕೂಡ ಇವತ್ತು ನಾವು ವಿಜಯ ಮಾಡಬಾರದು ಅಂತ ಕೂಡ ಚುನಾವಣಾ ಆಯೋಗದ ಆದೇಶ ಇದ್ರೂ ಕೂಡ ಇವತ್ತು ಬೇಕು ಅಂತಲೇ ಉದ್ದೇಶ ಪೂರ್ವಕವಾಗಿ ಈಗ ನಮ್ಮ ಕುಶಲ್ಗೌಡ್ರವರ ಮನೆಗೆ ನುಗ್ಗಿ ಆ ಪಡಕಿಯನ್ನ ಸಿಡಿಸಿ ಒಂಥರ ಅವರಲ್ಲಿ ಕೂಡ ಪ್ರಚೋದನೆ ಆಗುವ ತರ ಮತ್ತು ಒಂದು ಸಂಘರ್ಷಕ್ಕೆ ಎಡ ಮಾಡುವ ತರ ಇವತ್ತು ಅಹ್ ರಾಜೇಶ್ ಅವರು ನಡ್ಕೊಂಡದ್ದು ತುಂಬಾ ದುರದೃಷ್ಟಕರ ಸಂಗತಿ ಅಂತ ನಾವು ಹೇಳಿಕೆ ಇಷ್ಟಪಡ್ತಿದ್ದೇವೆ ಆದ್ರೂ ಕೂಡ ಅಲ್ಲಿ ನಡೆದಂತ ಘಟನೆಗೂ ಈ ಸ್ವರ್ ಅವ್ರು ಯಾವುದೇ ರೀತಿಯ ಸಂಬಂಧಗಳು ಇರುವುದಿಲ್ಲ ಯಾಕೆಂತ ಹೇಳಿದ್ರೆ ಅಲ್ಲಿ ಆ ಗ್ರಾಮೀಣ ಭಾಗದಲ್ಲಿ ಆ ವಿಜಯೋತ್ಸವದ ಸಂದರ್ಭದಲ್ಲಿ ಆದಂತ ಘಟನೆಗಳು ಆ ಎಲ್ಲಾ ಘಟನೆಗಳು ಕೂಡ ಇವತ್ತು ಮಂಡಲದ ಅಧ್ಯಕ್ಷರಾದ ಶ್ರೀನಿವಾಸರಾವ್ ಅವರಾಗಿರ್ಬೋದು ಶಾಸಕರು ಆಗಿರ್ಬೋದು ಈಗ ನಮ್ಮ ನೂತನ ಸಂಸದರ ಬ್ರಿಜೇಲ್ ಚೌಟರ್ ಅವರು ಎಲ್ಲರೂ ಕೂಡ ಇವತ್ತು ರಚಿತ್ ಶಿವರಾಮ್ ಅವರ ಕುಮ್ಮಕ್ಕಿನಿಂದ ಮಾಡ್ತಿದ್ದ ಹೇಳುವಂತದ್ದು ಖಂಡಿತವಾಗಿ ನಾವು ಆ ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು ಎಲ್ಲ ಪರಿಷ್ ಜಾತಿ ಮತ್ತು ಪರಿಷತ್ ಘಟಕದ ಎಲ್ಲ ನಮ್ಮ ಘಟಕಗಳು ಇವತ್ತು ಅದನ್ನ ನಾವು ಸರಾಸ ಖಂಡಿಸುತ್ತಿದ್ದೇವೆ ಖಂಡಿಸ್ತಿದ್ದೇವೆ ಎಲ್ಲ ಇವತ್ತು ಇದೇ ಶಾಸಕರುಗಳು ಹೇಳ್ತಾರೆ ಒಂದು ಕಡೆಯಲ್ಲಿ ಆ ರಾಜ್ಯ ಸರ್ಕಾರ ಇವತ್ತು ಕಾನೂನು ವ್ಯವಸ್ಥೆಯನ್ನು ಸರಿಯಾಗಿ ನಡೆಸ್ತಿಲ್ಲ ಅಂತ ಹೇಳ್ಬಿಟ್ಟು ಆ ನಾವು ಪದೇ ಪದೇ ಇವತ್ತಿ ಶಾಸಕರು ಕಾನೂನು ವ್ಯವಸ್ಥೆಗೆ ಧಕ್ಕೆ ತರುವಂತದ್ದು ಈ ಶಾಸಕರ ಚಾಲಿಯಾಗಿ ಬಿಟ್ಟಿದೆ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲಿ ಇಷ್ಟಪಡ್ತಿದ್ದೇನೆ ಬದಲಾಗಿ ಇವತ್ತು ನಾವು ಆ ತರದ ಘಟನೆಗಳು ಆದ್ರೂ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಗುಂಪುಗೊಳಿಸ್ತೀವಿ ಇವರು ಇವರು ನಮ್ಮ ಕುಸಲ್ಪ ಗೌಡ ಎರಡು ಬಾರಿ ಬಿಜೆಪಿಯ ಸದಸ್ಯರಾಗಿದ್ದರು ಅಲ್ಲಿನ ಪಂಚಾಯತ್ ಗ್ರಾಮ ಪಂಚಾಯತ್ನ ಒಂದು ಬಾರಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಅಲ್ಲಿ ಸ್ಪರ್ಧೆ ಮಾಡಿ ಸೋಲ್ತಾರೆ ಆದ್ರೂ ಕೂಡ ಅವರು ನಮ್ಮ ಪಕ್ಷದ ಬೆಂಬಲಿಗರಾಗಿರ್ಬಹುದು ಪಕ್ಷದ ಯಾವುದೇ ರೀತಿಯ ಹುದ್ದೆಗಳಿಲ್ಲ ಪಕ್ಷದ ಕಾರ್ಯಕರ್ತರಾಗಿ ಅವರು ಇನ್ನು ಯಾವತ್ತು ಕೂಡ ನಮ್ಮ ಮತವನ್ನು ಕೂಡ ಕೇಳಿದ ಉದಾಹರಣೆಗಳಿಲ್ಲ ಭಾಗದಲ್ಲಿ ತಾವು ಕೂಡ ಎಲ್ಲಿ ಕೂಡ ನೋಡ್ಬೋದು ಆದ್ರೆ ಈ ತರದ ಅವ್ರಿಗೆ ಪ್ರಾರಂಭಿಕ ಹಂತದಲ್ಲಿ ಕುಶಲಪ್ಪ ಗೌಡ ಮತ್ತು ರಾಜೇಶ್ ಅವರು ಈ ಇಬ್ಬರಿಗೂ ಕೂಡ ಹಲವಾರು ವರ್ಷಗಳಿಂದ ವೈಯಕ್ತಿಕವಾದ ದ್ವೇಷಗಳು ಇದೆ ಆ ದ್ವೇಷ ಕಾರಣ ಇವತ್ತು ಈ ತರ ಆಗಿದೆ ವಿನಾ ಅದು ಕಾಂಗ್ರೆಸ್ ಪಕ್ಷದ ಪ್ರಚೋದನೆಯಿಂದ ಆಗಿರಬಹುದು ಇಲ್ಲದ್ರೆ ಬೇರೆ ಬೇರೆ ವಿಚಾರವನ್ನ ಇವತ್ತು ಪಕ್ಷದ ಮೇಲೆ ಗುಪ್ಗೊಳಿಸುವಂತದ್ದು ಶಾಸಕರಿಗೆ ಮತ್ತು ಬಿಜೆಪಿಯ ಮಂಡಲ ಅಧ್ಯಕ್ಷರುಗಳಿಗೆ ಅದು ಒಟ್ಟು ಬಿಜೆಪಿಯ ಸಂಸದರು ಅದು ಶೋಭಿಸ್ತರುವಂತದ್ದಲ್ಲ ಎಂಬ ವಿಚಾರವನ್ನು ಈ ಮೂಲಕ ಸಾರ್ವಜನಿಕರ ಗಮನಕ್ಕೆ ನಾವು ತರಲಿಕ್ಕೆ ಇಷ್ಟಪಡ್ತಿದ್ದೇವೆ ಈ ತರದ ಘಟನೆಗಳು ನಾವು ತಾಲೂಕಿನ ಹಲವಾರು ಕಡೆ ನೋಡಿದ್ದೇವೆ ಯಾವ ರೀತಿಯಲ್ಲಿ ಅವರು ನಡ್ಕೋತಿದ್ರೆ ಯಾಕಂದ್ರೆ ನಮ್ಮ ಊರಿನಲ್ಲಿ ಮೊನ್ನೆ ಕೂಡ ಆಯ್ತು ಒಂದು ಘಟನೆ ಅಲ್ಲಿ ಬಿಜೆಪಿ ಒಬ್ಬ ಕಾರ್ಯಕರ್ತ ಒಬ್ಬ ರನ್ನಾಡಿ ಅಂತ ಒಂದು ಪಾಯಿಂಟ್ ಇದೆ ಎರಡಿಯಲ್ಲಿ ಅಲ್ಲಿ ಆ ಬಿಜೆಪಿಯ ಕಾರ್ಯಕರ್ತ ಅಲ್ಲಿ ಒಬ್ಬ ಪರಿಸ್ಥಿತಿ ಜಾತಿಯ ಅಂಗಡಿ ಇದೆ ನಮ್ದು ಬಿಜೆಪಿ ಪಕ್ಷ ಗೆದ್ದಿದೆ ಇನ್ನ ಅಂಗಡಿಯನ್ನೇ ನಾವು ಧ್ವಂಸ ಮಾಡ್ತೀವಿ ಹೇಳಿದ ಉದಾಹರಣೆ ಇದೆ ಮೊನ್ನೆ ಕೂಡ ನಿನ್ನೆ ನಮ್ಮ ಊರಲ್ಲಿ ಕೂಡ ಬಿಜೆಪಿಯ ಕಾರ್ಯಕರ್ತರು ಆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಿ ಗ್ರಾಮ ಪರ ಸದಸ್ಯರುಗಳಿದ್ದಾರ ಕಾಂಗ್ರೆಸ್ ಪಕ್ಷದ ಎಲ್ಲಿ ಮುಖಂಡರುಗಳಿದ್ದಾರ ಅವರ ಮನೆ ಬಾಗಿಲಿಗೆ ಹೋಗಿ ಉದ್ದೇಶ ಪೂರ್ವಕ ಮನೆ ಬಾಗಿಲಿಗೆ ಹೋಗಿ ಪಟಾಕಿಯನ್ನ ಸಿಡಿಸುವಂತದ್ದು ಸುಳ್ಳುಮತಗಳನ್ನು ಸಿಡಿಸುವಂತದ್ದು ಏನಾಗುತ್ತೆ ಯಾಕಂದ್ರೆ ಅವರು ಮಾಡಿದ್ದಾರೆ ವಿಜಯ ಮಾಡಲಿ ಸಾರ್ವಜನಿಕವಾಗಿ ಎಲ್ಲಿ ಕೂಡ ಆದ್ರೆ ಉದ್ದೇಶ ಕಾಂಗ್ರೆಸ್ ಕಾಂಗ್ರೆಸ್ನವರ ಮನೆಗೆ ಯಾಕೆ ಬಂದು ಮಾಡುವಂತದ್ದು ಇದು ಈ ತರದ ಪ್ರಚೋದನೆಗೆ ಅವರು ಅವರಾಗಿ ನೇರವಾಗಿ ಸಂಘರ್ಷ ತಿಳಿಯುವಂತ ವ್ಯವಸ್ಥೆ ಇವತ್ತು ಬಿಜೆಪಿ ಕಾರ್ಯಕರ್ತರಿಂದ ಮತ್ತು ಬಿಜೆಪಿ ಪಕ್ಷದ ಮುಖಂಡರುಗಳಿಂದ ಆಗ್ತಾ ಇದೆ ದಯವಿಟ್ಟು ಇದಕ್ಕೆ ನಮ್ಮ ಕಾರ್ಯಕರ್ತರು ಕೂಡ ನಾವು ಮನ ಮಾಡುವುದಿಷ್ಟೇ ಅಹ್ ಇವತ್ತು ನಮ್ಮ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದೆ ಕಳೆದ ಚುನಾವಣೆಯನ್ನು ನೋಡ್ಬೋದು ಕಳೆದ ಬಾರಿ ನಲವತ್ತು ಆರು ಸಾವಿರಕ್ಕೆ ಅಧಿಕವಾಗಿ ನಾವು ಇಲ್ಲಿ ಮತವನ್ನ ಬಿಜೆಪಿ ಪಡೆದಿದೆ ಆದರೆ ರಕ್ಷಿತ್ ಶಿವರಾಮ್ ಮತ್ತು ನಮ್ಮ ಪಕ್ಷದ ಎಲ್ಲಾ ಮುಖಂಡರುಗಳ ನೇತೃತ್ವದಲ್ಲಿ ಇವತ್ತು ಇಪ್ಪತ್ತು ಮೂರು ಸಾವಿರ ಮತ ಇವತ್ತು ಬಿಜೆಪಿಗೆ ಕಮ್ಮಿಯಾಗಿದೆ ಇವತ್ತು ಈ ಮತ ಗಳಿಕೆಯಲ್ಲಿ ಕೂಡ ಬಿಜೆಪಿ ಹಿಂದೆ ಬಿದ್ದ ಕಾರಣ ಇವತ್ತು ಆ ಕಾಂಗ್ರೆಸ್ ಪಕ್ಷ ಅತಿ ಹೆಚ್ಚಾಗಿ ಬಲಿಷ್ಠ ಆಗ್ತಾ ಇದೆ ಈ ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನೇ ಸಹಿಸಿಕೊಳ್ಳದೆ ಇವತ್ತು ಮತದಾರರು ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ಬಾಳ್ತಿರುವ ಸಂದರ್ಭಗಳು ನಾವಿಲ್ಲಿ ಕಾಣ್ತಿದ್ದೇವೆ ಆ ಪ್ರಕಾರ ಇವತ್ತು ಕಾಂಗ್ರೆಸ್ ಪಕ್ಷದ ಏಳಿಗೆಯನ್ನು ಸಹಿಸದೆ ಇವತ್ತು ಪ್ರತಿ ಒಂದು ವಿಚಾರಕ್ಕೂ ಮಾನ್ಯ ರಚಿತ್ ಶಿವರಾಮ ಇವರು ಅವರು ಅಲ್ಲಿಂದ ಮಲ್ಲೇಶ್ವರ ವಲಸೆ ಬಂದವರು ಏನೇನೋ ಈ ರೀತಿಯಲ್ಲಿ ಮಾತಾಡ್ತಿದ್ದಾರೆ ಇದು ಖಂಡಿತವಾಗಿ ನಾವು ಪಕ್ಷದ ಎಲ್ಲ ಘಟಕಗಳಾಗಿರ್ಬೋದು ಬ್ಲಾಕ್ ಕಾಂಗ್ರೆಸ್ ಆಗಿರ್ಬೋದು ಪಕ್ಷದ ಎಲ್ಲ ನಮ್ಮ ಘಟಕಗಳು ಇದನ್ನ ತೀವ್ರವಾಗಿ ಖಂಡಿಸ್ತೇವೆ ಯಾಕಂದ್ರೆ ಶಾಸಕರು ಪದೇ ಪದೇ ಅವರು ಮಲ್ಲೇಶ್ವರಿಂದ ವಲಸೆ ಹೇಳುವಂತ ಒಂದು ಚಾತಿಯನ್ನ ಬಿಡಬೇಕು ಯಾಕಂದ್ರೆ ಮೊನ್ನೆ ಆ ರಚಿತ್ ಶಿವರಾಮರವರೇ ಅವರ ಮಾಧ್ಯಮ ಘೋಷಣೆ ಹೇಳಿದ್ದಾರೆ ಅವರ ತಾಯ್ನಾಡಿನ ಬಗ್ಗೆ ಅವರು ಇಲ್ಲಿ ಇಲ್ಲಿ ಅವರ ಕುಟುಂಬಸ್ಥರು ಇರುವಂತ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ಪದೇ ಪದೇ ಇವರು ಯಾಕೆ ಈ ತರ ಹೇಳ್ತಿದ್ದಾರೆ ಮಲ್ಲೇಶ್ವರನ ಬಂದವರು ಬರ ಯಾಕಂದ್ರೆ ಇವತ್ತು ಈ ರಾಜಕೀಯದ ಒಟ್ಟು ದೇಶದಲ್ಲಿ ಯಾರು ಕೂಡ ಎಲ್ಲಿ ಕೂಡ ಕಂಟೆಸ್ಟ್ ಮಾಡಬಹುದು ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಥ ವ್ಯಕ್ತಿ ಇಲ್ಲೇ ಕಂಟೆಸ್ಟ್ ಮಾಡಬೇಕು ಅಂತ ಏನಿಲ್ಲ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲೂ ಕೂಡ ಯಾರು ಕಂಟೆಸ್ಟ್ ಮಾಡಬಹುದು ಅದೇ ಪದೇ ಪದೇ ಈ ರೀತಿಯಲ್ಲಿ ಮಾಡುವಂಥದ್ದು ಶಾಸಕರು ಕೂಡ ಸೋಭೆ ಅಂತ ಎಂಬ ವಿಚಾರವನ್ನ ಈ ಮೂಲಕ ತಿಳಿಯಪಡಿಸುತ್ತಿದ್ದೇವೆ ಇವತ್ತು ಸರ್ಕಾರ ಕೂಡ ಅಷ್ಟೇ ಈ ತರದ ಅಹಿತಕರ ಘಟನೆ ಯಾರು ಕೂಡ ನಾವು ಸಮರ್ಥನೆ ಮಾಡುವಂತಲ್ಲ ಕಾಂಗ್ರೆಸ್ ಕಾರ್ಯಕರ್ತರಾಗಿರ್ಬೋದು ಕಾಂಗ್ರೆಸ್ ಮುಖಂಡರಾಗಿರ್ಬೋದು ಸರ್ಕಾರ ಕೂಡ ನಿರ್ದಕ್ಷಿಣವಾಗಿ ಅವರ ಮೇಲೆ ಬರೀ ಇಪ್ಪತ್ನಾಕು ಗಂಟೆ ಒಳಗಡೆ ಅವರು ದಸ್ತಗಿರಿ ಮಾಡಿ ಕಾನೂನಿನ ಏನು ರೂಪುರೇ ರೇಖೆಗಳು ಉಂಟಾ ಆ ಕಾನೂನು ಪ್ರಕಾರ ಇವತ್ತು ಅವರು ನ್ಯಾಯಾಂಗ ಬಂಧನದಲ್ಲಿ ಕೊಡಿದ್ದಾರೆ ಯಾರು ಕೂಡ ಕಾಂಗ್ರೆಸ್ನ ಮುಖಂಡರುಗಳು ಅವರನ್ನು ರಕ್ಷಣೆ ಮಾಡುವಂತ ಗೋಜಿಗೆ ಯಾರು ಕೂಡ ಹೋಗ್ಲಿಲ್ಲ ಯಾವ ಆಧಾರದ ಮೇಲೆ ಅವರು ಕಾಂಗ್ರೆಸ್ ಪಕ್ಷದ ಅವರು ಕುಮ್ಮಕ್ಕಿಡ ಅವರು ಜಗಳ ಮಾಡ್ತಾರೆ ಅಂತ ಹೇಳ್ತಾರೆ ಎಲ್ಲಿಯಾದರೂ ಒಂದು ಅವರನ್ನು ಅರೆಸ್ಟ್ ಮಾಡಬಾರ್ದು ಇವರು ಪ್ರೊಟೆಸ್ಟ್ ಮಾಡಿದ್ದಾರೆ ಅಲ್ಲಿದ್ರೆ ಯಾವುದೋ ಒಂದು ಮೇಲಾಧಿಕಾರಿಗಳಿಗೆ ಅವರನ್ನು ಒತ್ತಡವನ್ನ ಮಾಡಿದ ಉದಾಹರಣೆಗಳು ಉಂಟಾ ಪ್ರಕಾರ ಏನ್ ಮಾಡಬೇಕು ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಅದು ಮಾಡಿದೆ ನಾವು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಮತ್ತು ನಮ್ಮ ಸರ್ಕಾರಕ್ಕೆ ಕೂಡ ವಿಶೇಷವಾದ ಧನ್ಯವಾದವನ್ನು ಕೂಡ ಸಲ್ಲಿಸಿ ಇಷ್ಟಪಡ್ತೀವಿ ಯಾಕಂದ್ರೆ ಈ ತರದ ಘಟನೆಗಳು ಆಗಬಾರ್ದು ಆಗದಾಗೆ ತಡೆದಿದ್ದಾರೆ ಗೃಹ ಇಲಾಖೆ ಕೂಡ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದಂಥ ಈ ಸಂದರ್ಭದಲ್ಲಿ ಇಷ್ಟಪಡ್ತಿದ್ದೇನೆ

ನೂಕುಡುಗಳ ಆಗಿದೆ ಅವರು ಅವೇ ಶಬ್ದಗಳಿಂದ ಅವರ ಮನೆಯವರಿಗೆ ಕೂಡ ಬೈತಾರೆ ಆ ಆ ನಂತರ ಈ ತರದ ಘಟನೆಗಳು ಆಗಿದೆ ಯಾವುದೇ ಕಾರಣಕ್ಕೂ ಅವರು ಬರೇ ನಾನು ಸಾರ್ವಜನಿಕ ರಸ್ತೆಯಲ್ಲಿ ಹೋಗಿದ್ದಾಗ ಇವರು ಏನು ಅಲ್ಲೆ ಮಾಡ್ಲಿಕ್ಕೆ ಹೋಗಿಲ್ಲ ಏನು ಕೂಡ ಆಗಲಿಲ್ಲ ನಾವು ಈ ವಿಚಾರ ಸಮರ್ಥನೆ ಮಾಡುವಂತದ್ದಲ್ಲ ಇವರು ಅವರನ್ನು ಪ್ರಚೋದಿಸುವ ರೀತಿಯಲ್ಲಿ ಮಾಡಿದಾಗ ಈ ತರದ ಘಟನೆಗಳು ಆಗಿದೆ ಅದು ಆಗ್ಬಾರ್ದು ಯಾವತ್ತೂ ಕೂಡ ನಾವು ಒಂದು ವ್ಯವಸ್ಥೆಯಲ್ಲಿ ಬೇಕಾದಷ್ಟು ಅವಕಾಶಗಳಿಂದ ಅವರು ತಪ್ಪು ಮಾಡಿದರೆ ಕಾನೂನು ಉಪಕರಣ ಮಾಡಬಹುದಿತ್ತು ಆದ್ರೆ ಘಟನೆ ನಾವು ಎಲ್ಲೂ ಕೂಡ ಅದನ್ನು ಸಮರ್ಥ ವಿಚಾರಗಳೆಲ್ಲ ಈ ತರದ ವಿಚಾರಗಳು ಆಗಬಾರದು ಕಾನೂನು ಕೈಗೆತ್ತಿ ಯಾರು ಕೂಡ ಅವರು ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಯಾರು ಕೂಡ ಕಾನೂನನ್ನು ಕೈಗೆದುಕೊಂಡು ಮಾಡುವಂತದ್ದು ಸರಿಯಾದ ಅರ್ಥ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ ಈಗ ಇಲ್ಲ ಹೌದು ಯಾಕಂದ್ರೆ ನಮ್ಮ ಹುಕ್ಕೇಡಿ ಗ್ರಾಮ ಪಕ್ಕದಲ್ಲಿ ಆದಂತ ಘಟನೆ ಆಮೇಲೆ ಎಚ್ಚೆತ್ಕೊಂಡು ಅದನ್ನು ನಿನ್ನೆ ಮಧ್ಯಾಹ್ನವೇ ಅದನ್ನು ಮಾತುಕತೆಯಲ್ಲಿ ಮುಗಿಸಿ ಆತರ ವೇಳೂರಲ್ಲಿ ಮಾತುಕತೆ ಮಾಡಿ ಮುಗಿಸಿ ಆ ತರದಲ್ಲಿ ಆಗ್ಬಾರ್ದು ಸ್ವಲ್ಪ ಚುನಾವಣಾ ಜೋಸಲ್ಲಿ ಹೇಳಿರ್ಬಹುದು ಆ ತರ ಅದನ್ನ ಅವನಿಗೆ ಮನವರಿಕೆ ಆಗಿದೆ ಆ ತರ ಮಾಡ್ಬೋದು ಯಾಕಂದ್ರೆ ನಾವು ಸಣ್ಣ ಊರಲ್ಲಿ ಈ ತರದ ಆಗ್ತದೆ ಅದನ್ನ ಅಲ್ಲೇ ನಾವು ಯಾವ ರೀತಿಯಲ್ಲಿ ಸರಿ ಮಾಡ್ಕೊಳ್ಬೇಕು ಅಂತ ನಾವು ಮಾಡಿದೆ ಇನ್ನೇ ಸಂಜೆ ಕೂಡ ಮಾಡಿದ್ದಾರೆ ಇನ್ನೆ ಬಿಜೆಪಿ ಅವರು ಎಲ್ಲ ನಮ್ಮ ಕಾಂಗ್ರೆಸ್ ಇರ್ತಕ್ಕಂಥ ಮನೆಗಳಿಗೆ ಹೋಗಿ ಇನ್ನ ಸಂಜೆ ಕೂಡ ಈ ತರ ಮಾಡಿದ್ದಾರೆ ನಾವು ಒಪ್ಪುವಂಥದ್ದಲ್ಲ ಬರೀ ನಾವು ಕಾಲೇಜಿನ ಒಂದು ಉದಾಹರಣೆಗಳೆಲ್ಲ ತಾಲೂಕಿನ ಎಲ್ಲ ಕಡೆ ಕೂಡ ಮಾಡ್ತಾರೆ ಕಳೆದ ಬಾರಿ ಮರೋಡಿಯಲ್ಲಿ ಮಾಡಿದ್ದಾರೆ ಬೆರಡಿಯಲ್ಲಿ ಮಾಡಿದ್ದಾರೆ ಹೌದು ಒಬ್ಬ ಜಾತಿಯ ಅಂಗಡಿ ಇದೆ ಅಲ್ಲಿ ಅಂಗಡಿ ಪಕ್ಕದಲ್ಲಿ ಅವರು ಅವರಿಗೇನಿತ್ತು ನಾವು ಯಾಕಂದ್ರೆ ಊರಲ್ಲಿ ಶಾಂತಿಯುತವಾಗಿ ನಾವು ನಡ್ಕೊಂಡಿದ್ದೇವೆ ಇಲ್ಲ ಸ್ಟೇಷನ್ಗೆ ಹೋಗ್ಲಿಲ್ಲ ನಾವು ಹೊರಗಡೆ ನೋಡ್ಕೊಂಡು ಮಾತಾಡಿದ್ದೇವೆ ಅಷ್ಟೇ ಅವರನ್ನು

ಮತ್ತು ವಿನಾಕಾರಣ ವಾಯು ಶಬ್ದಗಳನ್ನು ಬೈದಾಗ ಆ ತರದ ಘಟನೆಗಳು ಆಗಿದೆ ಅದರ ಬಗ್ಗೆ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈಗ ಇಲಾಖೆ ತನಿಖೆಗಳು ಆಗ್ತಿದೆ ಆ ತನಿಖೆ ಹಂತದಲ್ಲಿ ನಾವು ಯಾವ್ದನ್ನು ಕೂಡ ಈಗ ಹೇಳಲಿಕ್ಕೆ ಆಗೋದಿಲ್ಲ ಆ ತನಿಖೆ ಮುಂದೆ ಯಾವ ರೀತಿ ಹೇಳ್ಬೋದು ಧನ್ಯವಾದ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ನಗರ ಅಧ್ಯಕ್ಷರಾದಂತಹ ಸತೀಶ್ ಕೆ ಬಂಗೇರ ಇವರಿಗೆ ಅದೇ ರೀತಿ ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ನಾಗೇಶ್ ಗೌಡ ಅದೇ ರೀತಿ ಎಸ್ ಸಿ ಘಟಕ ಜಿಲ್ಲಾ ಎಸ್ಸಿ ಘಟಕದ ಅಧ್ಯಕ್ಷರಾದಂಥ ಶೇಖರ್ ಕುಕ್ಕೇಟಿ ತಾಲೂಕು ಎಸ್ಸಿ ಘಟಕದ ಕೆ ವಿರಾಜ್ಕೆಲ್ಲೂರು ಬಿ ಕೆ ವಸಂತ್ ಟಿ ಘಟಕದ ಜಯನಂದ ಪಿ ಜೈಸಾಲ್ ಬಟ್ಟೇರಿ ಸಂಸ್ಥೆ ಇದೆ ಆಯ್ ಆ್ಯಂಡ್ ರೌಡ ಎಲ್ರಿಗೂ ಮಧ್ಯಮದಲ್ಲಿ ಧನ್ಯವಾದ ಅದೇ ರೀತಿ ಕೃಷಿಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಧನ್ಯವಾದ ಓಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಪಾರ್ಟಿ ಮಾಡೋಕೆ ಬೆಸ್ಟ್ ಲೊಕೇಶನ್ ಶೀತಲ್ ಗಾರ್ಡನ್ ರೆಸ್ಟೋರೆಂಟ್ ಉಜಿರೆ ಬೋರ್ಡಿಂಗ್ ಆ್ಯಂಡ್ ಲಾಡ್ಜಿಂಗ್ ಹಾಗೂ ಬಾರ್ ಫೆಸಿಲಿಟಿ ವಿಶಾಲವಾದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಿಸಿ ನೀರಿನ ವ್ಯವಸ್ಥೆ ಎಸಿ ಹಾಗೂ ನಾನ್ ಎಸಿ ರೂಮ್ಸ್ ಡಿಲಕ್ಸ್ ರೂಮ್ಸ್ ಸೂಟ್ ರೂಮ್ಸ್ ಶುಭ ಸಮಾರಂಭಗಳಿಗೆ ಸುಸಜ್ಜಿತ ಪಾರ್ಟಿ ಹಾಲ್ ಓಪನ್ ರೂಮ್ ಗಾರ್ಡನ್ ಮಲ್ಟಿ ಕ್ಯೂಸಿನ್ ಫುಡ್ ಅಂಡ್ ಕ್ಯಾಟರಿಂಗ್ ವ್ಯವಸ್ಥೆ ಇರಲಿದೆ ಎಲ್ಲಾ ಸೌಕರ್ಯಗಳು ಒಂದೇ ಕಡೆ ಅದು ನಮ್ಮ ಶೀತಲ್ ಗಾರ್ಡನ್ ಆ್ಯಂಡ್ ರೆಸ್ಟೋರೆಂಟ್ ಉಜಿರೆಯಲ್ಲಿ ಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನೈನ್ ಫೋರ್ ಏಟ್ ತ್ರೀ ಜೀರೋ ಫೈವ್ ಒನ್ ಜೀರೋ ಟು ಏಟ್ ಅಥವಾ ಸೆವೆನ್ ಡಬಲ್ ತ್ರೀ ಡಬಲ್ ಸೆವೆನ್ ಜೀರೋ ಏಟ್ ಫೈವ್ ಫೋರ್ ಸಿಕ್ಸ್ ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ ಯು ಪ್ಲಸ್ ಟಿವಿ ಇದು ಹೊಸತನದ ಸಂಕಲನ